ನಾವಿದ್ವಿ ಇವತ್ತು ದಾವಣಗೆರೆ ಜಿಲ್ಲೆಯ ಕುಂದವಾಡ ಗ್ರಾಮದಲ್ಲಿ. ಕುಂದವಾಡ ಗ್ರಾಮದ ಗ್ರಾಮ ಲೆಕ್ಕಾಧಿಕಾರಿಗಳ ಕಚೇರಿಗೆ ಈ ದಿನ ನಾವು ಭೇಟಿ ಕೊಟ್ಟಿರ್ತೀವಿ. ಗ್ರಾಮ ಲೆಕ್ಕಾಧಿಕಾರಿಗಳ ಕಚೇರಿ ಒಳಗಡೆ ನಾವು ಹೋಗಿ ನೋಡಿದಾಗ ಅಲ್ಲಿ ಭಗೀರಥನ ಫೋಟೋ ಇರುವುದಿಲ್ಲ. ಸರ್ಕಾರ ಆದೇಶ ಮಾಡಿತ್ತು, ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಭಗೀರಥನ ಫೋಟೋನ ಹಾಕಬೇಕು ಮತ್ತು ಭಗೀರಥ ಜಯಂತಿನ ಆಚರಣೆ ಮಾಡಬೇಕು ಅಂತ. ಅದರಿಂದ ನಮ್ಮ ಉಪ್ಪಾರ ಬಂಧುಗಳು ಈ ಕುಂದವಾಡ ಗ್ರಾಮದಲ್ಲಿ ಕೂಡ ಅತಿ ಹೆಚ್ಚು ಜನ ಇರೋದರಿಂದ ಸಮಾಜದ ಕಳಕಳಿ ಉಳ್ಳ ವ್ಯಕ್ತಿ ಮತ್ತು ಸಮಾಜ ಮುಖಂಡರು ಮತ್ತು ಉಪ್ಪಾರ ಸಮಾಜ ಅಂತ ಬಂದಾಗ ಸಹಕರಿಸುವಂತಹ ವ್ಯಕ್ತಿ ಹನುಮಂತಪ್ಪನವರಿಗೆ ನಾವು ಕರೆ ಮಾಡಿ ವಿಷಯನ ತಿಳಿಸಿದಾಗ, ನಾವು ಒಂದು ಭಗೀರಥ ಫೋಟೋನ ಮಾಡಿಸಿ ಕೊಡ್ತೀವಿ ಅಂತಂದು ನಮ್ಮ ಪತ್ರಕರ್ತರ ಮನವಿಗೆ ಗೌರವಿಸಿ ತಿಳಿಸಿರ್ತಾರೆ. ಅವರಿಗೆ ಧನ್ಯವಾದಗಳು.
ಈ ಥರ ಹೇಳಕತ್ತೀರಿ ನೀವು.
ಆ ಪಾಕಿಸ್ತಾನ ಜನ, ಬಾಂಗ್ಲಾದೇಶ ಜನ ಅವರು ಹಂಗೆ.